Suddi 3, ಇದು ನಿಮ್ಮ ವಾಹಿನಿ.
ಹಾಲ್ತಿ ಗ್ರಾಮದ ವೆಂಕಟೇಶ್ ಸನ್ ಆಫ್ ಮೂಡ್ಲಿಗಿರಿಗೌಡ ಅವರು 2003ನೇ ಇಸ್ವಿಯಲ್ಲಿ ಕೆಂದನಹಳ್ಳಿ ಸರ್ವೆ ನಂಬರ್ 61ರಲ್ಲಿ 6 ಎಕರೆ ಜಮೀನನ್ನು ನ್ಯಾಯಬದ್ಧವಾಗಿ ಕ್ರಯಕ್ಕೆ ಪಡೆದಿದ್ದರು. ಆದರೆ ಕೆಲವು ವಿರೋಧಿಗಳು ಈ ಜಾಗ ನಮ್ಮದೆಂದು 2018ರಲ್ಲಿ ವಿವಾದ ಹುಟ್ಟಿಹಾಕಿದರು. ಪ್ರಕರಣವು ನ್ಯಾಯಾಲಯದ ಅಂಗಳಕ್ಕೆ ಹೋಗಿ ನಿಂತಿತ್ತು. ಈ ಜಮೀನು ವಿವಾದವು ನ್ಯಾಯಾಲಯದ ಮೆಟ್ಟಿಲೇರಿತು. 2015ರಲ್ಲಿ ನ್ಯಾಯಾಲಯವು ವೆಂಕಟೇಶ ಅವರ ಜಮೀನು ನ್ಯಾಯಬದ್ಧವಾಗಿದೆ, ಈ ಸ್ವತ್ತು ಇವರಿಗೆ ಸೇರುತ್ತದೆ ಎಂದು ತೀರ್ಪು ನೀಡಿತು. ಈ ಹಿನ್ನೆಲೆಯಲ್ಲಿ ಜಾಗದ ಸ್ವತ್ತನ್ನು ಪಡೆಯಲು ಹೋದ ವೆಂಕಟೇಶ್ ಅವರ ಮೇಲೆ ಮತ್ತೆ ತಡೆ ಒಡ್ಡಿದರು. ಈ ಹಿನ್ನೆಲೆ ಮತ್ತೆ ಕೋರ್ಟ್ ಮೂಲಕ ವೆಂಕಟೇಶ್ ಅವರು 2025 ಮಾರ್ಚ್ ತಿಂಗಳು ಪೊಲೀಸರವರ ರಕ್ಷಣೆ ಪಡೆದು ಜಮೀನನ್ನು ನಿಮ್ಮ ವಶಕ್ಕೆ ಪಡೆಯಬಹುದೆಂದು ಪೊಲೀಸ್ ಠಾಣೆಗೆ ನಿರ್ದೇಶನ ನೀಡಿತು. ನ್ಯಾಯಾಲಯ ಆದೇಶದ ಮೇರೆಗೆ ಇಂದು ಕೆಂದನಹಳ್ಳಿ ಗ್ರಾಮ ಸರ್ವೆ ನಂಬರ್ 61ರ ಸ್ವತ್ತನ್ನು ವೆಂಕಟೇಶ್ ಅವರು ತಮ್ಮ ಸುಪರ್ದಿಗೆ ಪಡೆದರು. ನಂತರ ಮಾತನಾಡಿದ ಅವರು, ನ್ಯಾಯಬದ್ಧವಾಗಿ ಕೊಂಡಂತಹ ಜಮೀನು ಕಳೆದ 15 ವರ್ಷಗಳಿಂದಲೂ ಕೈತಪ್ಪಿ ಹೋಗಿತ್ತು. ಎಲ್ಲ ರೀತಿಯ ದಾಖಲೆಗಳಿದ್ದರೂ ಕೂಡ ನಮಗೆ ಕಿರುಕುಳ ನೀಡುತ್ತಿದ್ದರು. ಆದರೆ ನ್ಯಾಯಾಲಯ ನನ್ನ ಕೈ ಬಿಡಲಿಲ್ಲ. ನನ್ನ ಪರಿಸ್ಥಿತಿ ಯಾರಿಗೂ ಬರಬಾರದು ಎಂದು ತಿಳಿಸಿದರು.
ವೆಂಕಟೇಶ್ ಅಂತ. ಈ ಸರ್ವೆ ನಂಬರು ಕಂದಳ್ಳಿ ಗ್ರಾಮ ಸರ್ವೆ ನಂಬರ್ 61, 61 ಸರ್ವೆ ನಂಬರ್ ನಾನು 2003ರಲ್ಲಿ ಕ್ರಯ ತಗೊಂಡೆ. 2003ರಲ್ಲಿ ಕ್ರಯ ತಗೊಂಡಾದ್ಮೇಲೆ 2008 ಗಂಟೆ ನಾನು ಉಳುಮೆ ಮಾಡ್ತಾಯಿದ್ದೆ. 2008ರಲ್ಲಿ ಇದು ಬಿ ಲಿಂಗೇಗೌಡರ ಮಕ್ಕಳು ಶಂಕರೇಗೌಡ ಮತ್ತು ಪುಟ್ಟರಾಜು ಅವ್ರ ಮೊಮ್ಮಕ್ಕಳು ಬಂದು ನಮ್ಮ ಕಿರಿಕ್ ತಮ್ಮ ತೊಂದರೆ ಕೊಟ್ಟರು. ನಾನು OS ಕೋರ್ಟ್ಗೆ ಆದ ಇದು OS 155ರಲ್ಲಿ ಕೋರ್ಟ್ಗೆ ಹೋದೆ. ಕೋರ್ಟಲ್ಲಿ ನನಗೆ ಪರ್ಮನೆಂಟ್ ಇಂಜೆಕ್ಷನ್ ಅಂತ ಡಿಕ್ರಿ ಆಯಿತು. ಡಿಕ್ರಿ ಆದರೂ ಮತ್ತೆ ಮತ್ತೆ ಬಂದು ಪುನಃ ಪುನಃ ಅವರನ್ನು ತೊಂದರೆ ಕೊಡ್ತಾಯಿದ್ರು. ಪುನಃ ನನ್ನ ತೊಂದರೆ ಕೊಟ್ಟೆ. ಮತ್ತೆ ನಾನು ಕೋರ್ಟ್ ಪ್ರೊಟೆಕ್ಷನ್ಗೆ ಹಾಕ್ತೆ. ಪ್ರೊಟೆಕ್ಷನ್ 2023ರಲ್ಲಿ ಹಾಕಿದ್ದಕ್ಕೆ ನನಗೆ ಈಗ ಮೊನ್ನೆ 2 ತಿಂಗಳಲ್ಲಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನನಗೆ ಮಂಜೂರಾಯಿತು. ಮಂಜೂರಾದ ತಕ್ಷಣ ನಾನು ಜಮೀನು ಬಂದರೆ ತುಂಬ ತೊಂದರೆನೇ ಕೊಡ್ತಾವ್ರೆ. ಈಗಲೂ ನನಗೆ ಜಮೀನು ಬರೋಕೆ ಬಿಡ್ತಾ ಇಲ್ಲ. ಹೆಂಗಸರು ಮಕ್ಕಳು ಎಲ್ಲ ಬಂದು ಬಾಯಿಗೆ ಬಂದು ಬೈಕೊಂಡು ನಮ್ಮನ್ನು ಏಳಮಳೆ ಬೈತಾ ಇದ್ದಾರೆ. ನಮ್ಮಿಂದ ರಕ್ಷಣೆಗೆ ಬೇಕು ನನಗೆ. ತಂತಿ ಕಂಬ ನೆಡ್ತಾ ಇದ್ದೀವಿ. ನಿನ್ನೆ ಎಲ್ಲ ಉಳುಮೆ ಮಾಡಿದ್ದೀವಿ. ಇವತ್ತು ಬೇಲಿ ಕಂಬ ನೆಡ್ತಾ ಇದ್ದೀವಿ. ನಮ್ಮ ಜಮೀನಿನ ರಕ್ಷಣೆಗೋಸ್ಕರ ನಮ್ಮ ಜಮೀನಿಗೆ ಕಂಬ ನೆಡ್ತಾ ಇದ್ದೀವಿ. ಯಾವುದು ಸರ್ವೆ ನಂಬರ್ ಗೋಮಾಳ 12ನೇ ನಂಬರು. ತಹಸೀಲ್ದಾರ್ ಒಂದು ಹಿಂದೆನೇ ಆರ್ಡ್ರು ಅದೇ ಇದು ತಹಸೀಲ್ದಾರೇ ಒಂದು ಸರಿ ಡಿಪಾರ್ಟ್ಮೆಂಟಿಂದ ಅಳತೆ ಮಾಡಿಸಿ ಗೋಮಾಳದಲ್ಲಿ 128 ಎಕರೆ 7 ಗುಂಟೆ ಇದೆ, ಅದು ಗುರ್ಸೋಕೆ ಬರಲ್ಲ, ಟಿಪ್ಪಣಿ ಮಾಡೋಕ್ಕೆ ಬರಲ್ಲ, ಈ ಸರ್ವೆ ನಂಬರ್ 61 ಸರಿ ಅಂತ ನನಗೆ ಆದೇಶ ಕೊಟ್ಟಿದ್ದಾರೆ. ಸರ್ವೆ ತಹಸೀಲ್ದಾರ್ ಕಂಪನಿನ ಆದೇಶ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.